ಅಲ್ಲೇ ವೀರ ಕರಟೆ ಹೊಸ್ಮಾರು ಸೂರ್ಯದಾಗಲಿ ವಿಕ್ರಮ ಕರಟೆ ಮಾಣಿ ಶ್ರೀ ಸಾಗುದಾಗಲಿ ನಾವರ್ದ ಮಲ್ಲಲಿನ ಸೆಮಿಫೈನಲ್ ಸಾಲೆ. ವಿಕ್ರಮ ವೀರ ಕರೆತ್ತ ವೀರ ಕರೆತ್ತ ವೀರ ಕರೆತ್ತ ವೀರ ಕರೆಟ್ ಬತ್ತನ ಹೊಸ್ಮಾರು ಸೂರ್ಯಶ್ರೀ ರತ್ನ ಸದಾಶಿವ ಶೆಟ್ಟರ್ನೆರ್ಲು ನಾಗರದ ಮಲ್ಲ ವಿಭಾಗಗಳು ಮೂರನೇ ವರ್ಷದ ಸಿದ್ದಕಟ್ಟೆ ಕೊಡಂಗೆದ ವೀರವಿಕ್ರಮ ಜೋಡ್ಕರೆ ಕಮಲಕುಟ್ಟೋಡು ಭಾಗವಹಿಸಾಯಿನ 22 ಜೊತೆರ್ಲೆಡು ಸುರುಕಾದ ಫೈನಲ್ ಪ್ರವೇಶ ಮಲ್ತೆರೆ ಹೊಸ್ಮಾರು ಸೂರ್ಯಶ್ರೀ ರತ್ನ ಸದಾಶಿವ ಶೆಟ್ಟರ್ನೆರ್ಲು 11:83 12:05 ಫೈನಲ್ ಪ್ರವೇಶ ಮಲ್ತನ ಹೊಸ್ಮಾರು ಸೂರ್ಯಶ್ರೀ ರತ್ನ ಸದಾಶಿವ ಶೆಟ್ಟರ್ನೆರ್ಲು ಗಿಡ್ತನಾರೆ ಬಮ್ರಾಣ ಬೈಲು ವಂದಿತ್ ಶೆಟ್ರು.
ಅಣ್ಣ ಕಲ್ಲೇರಿ ತಗಲಿ ಬಲ್ಲಿ, ಕಲ್ಲೇರಿ ಪಂಜುಗುಡ್ಡಲ್ ತಗಲಿ ಬಲ್ಲಿ. ಅಣ್ಣ ಕಲ್ಲೇರಿ ಪಂಜುಗುಡ್ಡಲ್ ತಗಲಿ ಬಲ್ಲಿ.
ಅಲ್ಲೇ ವೀರ ಕರಟಿ ಶ್ರೀ ಮಾಮ್ಮಾಯಿ ಕಲ್ಲೇರಿ ಪಂಜಿಕುಡಿಯಲ್ಲಿ ಗುತ್ತದಾಗಲಿ ವಿಕ್ರಮ ಕರಟಿ ಬೋಳದ ಗುತ್ತದಾಗಲಿ ನಾಗರದ ಮಲ್ಲರಣ ಕುಡಂಜಿ ಸೆಮಿಫೈನಲ್ ಸಾಲೆ. ವೀರ ಕರೆತ್ತ ವೀರ ಕರೆತ್ತ ವೀರ ಕರೆತ್ತ ವೀರ ಕರಟಿ ಬತ್ರ ಶ್ರೀ ಬೊಮ್ಮಾಯಿ ಕಲ್ಲೇರಿ ಪಂಜಿ ಕುಡಿಯಲು ಗುತ್ತು ನಾರಾಯಣ ಪೂಜಾರನೆರ್ಲು ಮೂರನೇ ವರ್ಷದ ಸಿದ್ದಕಟ್ಟೆ ಕೋಡಂಗೆದ ವೀರವಿಕ್ರಮ ಜೋಡುಕಾರೆ ಕಮಲಕೋಟ ನಾವೆರದ ಮಲ್ಲ ವಿಭಾಗದ ಭಾಗವಹಿಸಾಯಿನ 22 ಜೊತೆ ಇರ್ಲಿಡು ಕುಡಂಜಿ ಸೆಮಿಫೈನಲ್ ಫೈನಲ್ ಪ್ರವೇಶ ಮಲ್ತೆರೆ ಶ್ರೀ ಮಾಮ್ಮಾಯಿ ಕಲ್ಲೇರಿ ಪಂಜಿ ಕುಡಿಯಲ್ ಗುತ್ತು ನಾರಾಯಣ ಪೂಜಾರನೆರ್ಲು 11:52 11:67 ಫೈನಲ್ ಪ್ರವೇಶ ಮಲ್ತನ ಶ್ರೀ ಮಾಮಾಯಿ ಕಲ್ಲೇರಿ ಪಂಜಿ ಕುಡಿಯಲ್ ಗುತ್ತು ನಾರಾಯಣ ಪೂಜಾರನೆರ್ಲಿನ ನಾಯರುಡು ಗಿಡ್ತನಾರೆ ಕುಂದಬಾರಂದಾಡಿ ಮಾಸ್ತಿಕಟ್ಟೆ ಸ್ವರೂಪ್ ಕುಮಾರ್. ನಾವೆರದ ಮಲ್ಲ ವಿಭಾಗದ ಫೈನಲ್ ಪ್ರವೇಶ ಮಲ್ತನ ಹೊಸ್ಪಾರು ಸೂರ್ಯಶ್ರೀ ರತ್ನ ಸದಾಶಿವ ಶೆಟ್ರಲ್ಲ ಶ್ರೀ ಮಾಮಾಯಿ ಕಲ್ಲೇರಿ ಪಂಜಿ ಕುಡಿಯಲ್ ಗುತ್ತು ನಾರಾಯಣ ಪೂಜಾರುಲ್ಲ ನಾವೆರದ ಮಲ್ಲ ವಿಭಾಗದ ಫೈನಲ್ the ಕರಣಿ ಮಲ್ಪರ ಈ ತಾರೀಕು ಬರ್ಪರ. ಕೆಲವು ಚೀಟಿಲೇನು ಬಾರಿ ಅಲ್ಲೇ ವೀರ ಕರಡಿ ಕುರ್ನಾಡು ಗುತ್ತದಾಗಲಿ ವಿಕ್ರಮ ಕರಡಿ ಕೊಳಕ್ಕೆ ಇರುವತ್ತೂರ್ದಾಗಲಿ ಬಲದ ಮಲ್ಲದ ಸೆಮಿಫೈನಲ್ ಸಾಲೆ.
ವಿಕ್ರಮ ಕರೆತ್ತ ವಿಕ್ರಮ ಕರೆತ್ತ ವಿಕ್ರಮ ಕರೆತ್ತ ವಿಕ್ರಮ ಕರೆಟ್ ಬತ್ತನ ಕೊಳಕ್ಕೆ 26 ಭಾಸ್ಕರ ಸುಬ್ಬಯ್ಯ ಕೋಟ್ಯಾಂಡ್ರಲ್ಲೂ ಮೂರನೇ ವರ್ಷದ ಸಿದ್ದಕಟ್ಟೆ ಕೋಡಂಗದ ವೀರ ವಿಕ್ರಮ ಜೋಡ್ಕರೆ ಕಮಲ ಕೊಟ್ಟಾಡು ಬಲ್ಲದ ಬಲ್ಲ ವಿಭಾಗದ ಭಾಗವಹಿಸನ 16 ಜೊತೆ ಸುರುಕಾದ ಫೈನಲ್ ಪ್ರವೇಶ ಮಲ್ತೆರೆ ಕೊಳಕ್ಕೆ 26 ಭಾಸ್ಕರ ಸುಬ್ಬಯ್ಯ ಕೋಟ್ಯಾಂಡ್ರನೆಲ್ಲು 11.91 12.63 11.99. ನನ್ನ ಚಪ್ಪಲ ತಟ್ಟು ಜಾರಣೆಗೆ ಬಲದ ಬಲ್ಲ ವಿಭಾಗದ ಫೈನಲ್ ಪ್ರವೇಶ ಮಲ್ತನ ಕೊಳಕೆ ಇರುವತ್ತರು ಭಾಸ್ಕರ ಸುಬ್ಬಯ್ಯ ಕೋಟೆ ಬಲ್ಲು ಹುಡುಕಿರ್ತಾರೆ ಕಕ್ಕೆಪದ ಪೆರಂಗಾಲು ಕೃತಿಕ್ ಗೌಡರ್.
ವೀರಕರೆ ಮಾಳಾನಂದ ನಿಲಯ ಶೇಖರೇಶ್ವರ ಒಂಜಿನ ನಂಬರ್ ತರಲಿಕ್ಕೆ ವಿಕ್ರಮಕರೆ ನಂದಳಿಕೆ ಶ್ರೀಕಾಂತ ಭಟ್ರ ಒಂಜಿನ ನಂಬರ್ ತರಲಿಕ್ಕೆ. ವೀರಕರತ್ತ ವೀರಕರತ್ತ ಮಾಳಾನಂದ ನಿಲಯ ಶೇಖರೇಶೆಟ್ಟನ ಒಂದನೇ ನಂಬರ್ ತೆರಲು ಭಾಗವಹಿಸೈನ 16 ಜೊತೆ ಬಲದ ಮಲ್ಲಿರ್ಲಿಡೆ ಮೂರನೇ ವರ್ಷದ ಸಿದ್ದಕಟ್ಟೆ ಕೊಡಂಗಿದ ವೀರವಿಕ್ರಮ ಜೋಡ್ಕರೆ ಕಮಲಕೂಟದ ಬಲದ ಮಲ್ಲ ವಿಭಾಗಡೆ ಫೈನಲ್ ಪ್ರವೇಶ ಮಲ್ತೆರೆ. ಫೈನಲ್ ಪ್ರವೇಶ ಮಲ್ದನ ಮಾಳಾನಂದ ನಿಲಯ ಶೇಖರೇಶ್ವರನ ಭುಜನ ನಂಬರ್ ಗಿಡ ಐನಾರೆ ಕಾವೂರು ದೋಟ ಸುದರ್ಶನ್. ಅಣ್ಣ ಆಂಬುಲೆನ್ಸ್ ವ್ಯವಸ್ಥೆ ಸಂದೀಪಣ್ಣ ಸಂದೀಪಣ್ಣ ಆಂಬುಲೆನ್ಸ್ ಆಂಬುಲೆನ್ಸ್. ಬಳ್ಳೂರು ಮಟ್ಟ ಸದಾಶಿವ ಬಾಬು ಶೆಟ್ಟರಿಗೆ ವೀರಕರೆ ಮುನಿಯಾಲ್ ಉದಯಕುಮಾರ್ ಶೆಟ್ಟರು ಭುಜನ ಮರದಲ್ಲಿ ವಿಕ್ರಮಕರೆ. ವಿಕ್ರಮ ಕರೆತ್ತ ವಿಕ್ರಮ ಕರೆತ್ತ ಮುನಿಯಾಲ್ ಉದಯಕುಮಾರ್ ಶೆಟ್ಟರ್ನ ಭುಜನ ನಂಬರ್ ತೆರಲು ಭಾಗವಹಿಸೈನ 22 ಜೊತೆ ನಾವೆರ್ದ ಎಲ್ಲಿರ್ಲಿಡೆ ಸುರುಕಾದೆ ಫೈನಲ್ ಪ್ರವೇಶ ಮಲ್ದಿರೆ ಮುನಿಯಾಲ್ ಉದಯಕುಮಾರ್ ಶೆಟ್ಟರ್ನ ಭುಜನೇ ನಂಬರ್ ತೆರಲು 11.76 12 12. ಫೈನಲ್ ಪ್ರವೇಶ ಮಲ್ದನ ಮುನಿಯಾಲ್ ಉದಯಕುಮಾರ್ ಶೆಟ್ಟರ್ನ ಭುಜನ ನಂಬರ್ ಗಿಡ ಏನಾರೆ ಬಾರಾಡಿ ನತೇಶ್ ಸಪಲಿಗೆರೆ.
ಹಲೋ ಮತ್ತೆ ಬೆರೀತರ ಸೆಮಿಫೈನಲ್ ಸಾಲಾಗ್ಲಿ
ಓ ಅಡ್ಡಬಲ್ಲದ ಸಾಲದಾಗ ತಯಾರವಳು
ತಯಾರಿ ಪಡೋಣ. ಹೊಸ್ಮಾರು ಸೂರ್ಯಶೀಲ ನಾರ್ಯ ಗೊತ್ತು ಗೊತ್ತು ಬೈಲ್ ಸಂತೋಷ್ ರೈ ಬೋಳ್ಯ
ಇರುವಲ್ಲಿ ದೊಡ್ಡ ಗೊತ್ತದಾಗಲ ಪುತ್ರೋಡು ಕಲಾಯಿ ಬಂದಾಗಲ ಅಡಬಲೆ
ತಯಾರಿ ಪಡ ನನ್ನ ರಡೇ ರಡ್ಡು ಸೆಮಿ ಪುನಣ ಮಾಳಾನಂದ ನಿಲಯ ಶೇಖರ್ ಎ ಶೆಟ್ರು ಬಲ್ಲದ ಮಲ್ಲರನ ಬ್ರಹ್ಮಾವರ ಹಂದಾಡಿ ಶೇಖರ ಪೂಜಾರಿಗೆ ವೀರಕ್ಕರೆ ಉಳಿಪಾಡಿ ಪುಲ್ಲೋಡಿ ಬಿಡು ಉದಯ ಶೆಟ್ಟರ್ನ ಒಂದನೇ ನಂಬರ್ದಲ್ಲಿ ವಿಕ್ರಮಕ್ಕರೆ. ನಾವೆರ್ದ ಎಲ್ಲರ ಸೆಮಿಫೈನಲ್ the ಸಾಲ್ ವಿಕ್ರಮ ಕರೆತ್ತ ವಿಕ್ರಮ ಕರೆತ್ತ ಉಳೆಪ್ಪಾಡಿ ಪುಲ್ಲೋಡಿ ಬೀಡು ಉದಯ ಶೆಟ್ಟರ್ನ ಒಂದನೇ ನಂಬರ್ ದೆರ್ಲು ಭಾಗವಹಿಸ್ತಾಯಿನ 22 ಜೊತೆ ನಾವೆರ್ದ ಎಲ್ಲಿರ್ಲಡೆ ನನಂಜಿ ಸೆಮಿಫೈನಲ್ ಫೈನಲ್ ಪ್ರವೇಶ ಮಲ್ದೆರೆ.
ರಾಕೇಶ್ ಶೆಟ್ಟಿ
ಫೈನಲ್ ಪ್ರವೇಶ ಮಲ್ದನ ಉಳೆಪಾಡಿ ಪುಲ್ಲೋಡಿ ಬೀಡು ಉದಯ ಶೆಟ್ಟರ್ನ ಒಂದನೇ ನಂಬರ್ ಗಿಡ ಐನಾರು ಸೂರಾಲ್ ಪ್ರದೀಪ್ ನಾಯ್ಕರು 11:95.
ದೇವರಾಜ್ ಸಾಲಿಯಾನ್ ಶೆಟ್ಟಿ ಬೊಮ್ಮುಂಜ
ಹೊಸ್ಮಾರು ಸುರೇಶಿ ಜ್ಯೋತಿ ಸುರೇಶ್ ವೀರ ಕರೆಕ್ಟ್ ನಾರಿಗೊತ್ತು ಗೊತ್ತ ಬೈಲು ಸಂತೋಷ್ ರೈ ಬೋಳಿಯಾರ್ನಲ್ಲೋ ವಿಕ್ರಮ ಕರೆಕ್ಟ್. ವಿಕ್ರಮ ಕರೆತ್ತ ವಿಕ್ರಮ ಕರೆತ್ತ ನಾರಿಗುತ್ತು ಕೊತ್ತ ಬೈಲು ಸಂತೋಷ್ ರೈ ಬೋಳಿಯಾರನೆರ್ಲು. ಮೂರನೇ ವರ್ಷದ ಸಿದ್ದಕಟ್ಟ ಕೊಡಂಗಿದ ವೀರ ವಿಕ್ರಮ ಜೋಡುಕರೆ ಕಮಲಕುಟಡೆ ಅಡಬಲಾಯದ ವಿಭಾಗಡೆ ಫೈನಲ್ ಪ್ರವೇಶ ಮಾಡಿದರೆ 12:41 15:18 ಫೈನಲ್ ಪ್ರವೇಶ ಮಾಡಿದ್ರೆ ನಾರಿಗುತ್ತು ಕೋತ್ತ ಬೈಲು ಸಂತೋಷ್ ರೈ ಬೋಳಿಯಾರನ ಎರಲಗಿಡ ಏನಾರೆ ಬೈಂದೂರು ಮಹೇಶ್ ಪೂಜಾರ್.
ಇರುವೈಲು ದೊಡ್ಡ ಗೊತ್ತು ಜಗದೀಶ್ ಎಂ ಶೆಟ್ಟರ್
ಇರ್ತಾರೆ.
ಇರುವೈಲು ದೊಡ್ಡ ಗೊತ್ತು ಜಗದೀಶ್ ಎಂ ಶೆಟ್ಟರ್ನಲ್ಲಿ ವಿಕ್ರಮ ಕರೆಕ್ಟ್. ಪಿತ್ರೋಡಿ ಕಲಾಯಿ ಬಾಯಿಲು ಶಿವನ್ ಚೇತನ್ ಸುವರ್ಣರಲ್ಲಿ ವೀರ ಕರೆಕ್ಟ್. ಅಡ್ಡಬಲ ಇದ್ರಲೇನ ಸೆಮಿಫೈನಲ್ ಸಾಲ್. ವಿಕ್ರಮ ಕರೆತ್ತ ವಿಕ್ರಮ ಕರೆತ್ತ ಇರುವೈಲ್ ದೊಡ್ಡ ಗೊತ್ತು ಜಗದೀಶ್ ಎಂ ಶೆಟ್ಟರ್ನಲ್ಲೋ ಮೂರನೇ ವರ್ಷದ ಸಿದ್ದಕಟ್ಟೆ ಕೊಡಂಗದ ವೀರ ವಿಕ್ರಮ ಜೋಡ್ಕರೆ ಕಮಲಕುಟಡೆ ಅಡ್ಡಪಲಾಯದ ವಿಭಾಗಡೆ ನಾನಂಜಿ ಸೆಮಿಫೈನಲ್ ಫೈನಲ್ ಪ್ರವೇಶ ಮಾಡ್ತೇರೆ.
ಫೈನಲ್ ಪ್ರವೇಶ ಮಲ್ದರ ಇರುವೈಲ್ ದೊಡ್ಡ ಗೊತ್ತು ಜಗದೀಶ್ ಎಂ ಶೆಟ್ಟರ್ ನೆರ್ಲಗಿಡ ಐನಾರು ರಾಂಪ ಹಿತ್ಲು ರಾಘವೇಂದ್ರ ಪೂಜಾರ್. ಅಡ್ಡಪ್ಪಲಾಯದ ವಿಭಾಗದ ಫೈನಲ್ the ಕರೆದೆಪ್ಪರ ನಾರ್ಯಗೊತ್ತು ಕೊತ್ತು ಬೈಲು ಸಂತೋಷ್ ರೈ ಬೋಳಿಯಾರ್ಲ ಇರುವೈಲ್ ದೊಡ್ಡ ಗೊತ್ತು ಜಗದೀಶ್ ಎಂ ಶೆಟ್ರ್ಲ ಅಡ್ಡಪ್ಪಲಾಯದ ಫೈನಲ್ the ಕರೆದೆಪ್ಪರ ಬರಡು.
ಅಣ್ಣ ಬಲೆ ಬಲ್ಲು ಮೇಲೆ ಸಾಲಗಳು.
ಬೋರ್ತಾರೆ ಬಿಲುವಾಯಿ ಪೆರೋಡು ಪುತ್ಕೋತಾನೆ ವಿಕ್ರಮಕಟ್ಟೆ ವೀರಕಟ್ಟೆ ಶುಭಾರವರು ಮುಟ್ಟಿಕಲ್ ತಕಲಿ ಬಲ್ಲದ ಎಳ್ಳೆ ವಿಭಾಗದ ಸುರೂತ ಸೆಮಿಫೈನಲ್ the ಸ್ಪರ್ಧೆ.
ಬಂಟ್ವಾಳ ಕ್ಷೇತ್ರದ ಶಾಸಕರೇ ರಾಜೇಶ್ ನಾಯ್ಕ್ ಉಳಿಪಾಡಿ ಗುತ್ತರಿಗೆ ಉಡಲ್ ದಿಂಜಿನ ಸೊಲ್ಮೆ.
ವಿಕ್ರಮಕ್ಕರೆತ್ತ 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 ಬಿಲುವಾಯಿ ಪೆರೋಡಿ ಪುತ್ತಿಗೆ ಉತ್ತು ಕೌಶಿಕ್ ದಿನಕರ ಬಿ ಶೆಟ್ಟನ ವಜನ ಮಂದಿರ್ಲು ಭಾಗವಹಿಸದನ ಬಲಜಲಿ ವಿಭಾಗದ ಇರುವ ಜೊತೆ ಇರಲಿಡು ಸುರೂತ ಸೆಮಿಫೈನಲ್ ಫೈನಲ್ ಪ್ರವೇಶ ಮಂತಿರು. 12:38 12:50 12:50 ಫೈನಲ್ ಪ್ರವೇಶ ಮಂತನ ಬೆಲುವಾಯಿ ಪೆರೋಡಿ ಪುತ್ತಿಗೊತ್ತು ಕೌಶಿಕ್ ದಿನಕರ ಬಿ ಶೆಟ್ನ ಒಂಜ ನಂಬರ್ದ ಇರಲಿನ ಬಲಡಿಗೈನಾರು ಮಂಗಲ್ಪಾಡಿ ರಕ್ಷಿತ್ ಶೆಟ್ರು.
ವೀರಕರೆ ಮಿಯಾರ್ ಮಂಚಮನೆ ಆನಂದ್ ಶೆಟ್ಟರ್ ನೆರ್ಲೆಗೆ ವಿಕ್ರಮಕರೆ ಲೊರಟ್ಟ ಮಾಲ್ತೋಟ ಅನಿಯಾ ಅವಿಲ್ ಮ್ಯಾನೇಜರ್ ಒಂಜಿನ ನಂಬರ್ ದರ್ಲೆಗೆ ಬಲ್ಲುದ ಎಲ್ಲರನ ಸೆಮಿಫೈನಲ್ ಸಾಲ್. ವಿಕ್ರಮ ಕರೆತ್ತ ವಿಕ್ರಮ ಕರೆತ್ತ ಲೊರಟ್ಟ ಮಾಲ್ತೋಟ ಅನಿಯಾ ಅವಿಲ್ ಮ್ಯಾನೇಜರ್ನ ಒಂಜನೇ ನಂಬರ್ ದರ್ಲು ಭಾಗವಹಿಸೈನ ಇರುವ ಜೊತೆ ಬಾಲುದ ಎಲ್ಲೆರ್ಲೆಡೆ ನಾನಂಜಿ ಸೆಮಿಫೈನಲ್ ಫೈನಲ್ ಪ್ರವೇಶ ಮಾಲ್ದರೆ. ಫೈನಲ್ ಪ್ರವೇಶ ಮಾಲ್ದನ ಲೊರಟ್ಟ ಮಾಲ್ದೊಟ್ಟ ಅನಿಯಾ ಅವಿಲ್ ಮ್ಯಾನೇಜರ್ನ ಒಂಜಿನ ನಂಬರ್ ದರ್ಲೆ ಗಿಡ ಐನಾರು ಬೈಂದೂರು ವಿವೇಕ್ ಪೂಜಾರ್ 11:95 12:80. ಫೈನಲ್ ಪ್ರವೇಶ ಮಾಲ್ದನ ಬೆಳವಾಯ್ ಪೆರೋಡಿ ಪುತ್ತಿಗೆ ಗುತ್ತು ಕೌಶಿಕ್ ದಿನಕರ್ ಬೀಶರ್ನ ಒಂಜಿನ ನಂಬರ್ ದರ್ಲೆನ ಪರವಾದ್ಲ. ಲೊರಟ್ಟ ಮಾಲ್ತೋಟ ಅನಿಯಾ ಅವಿಲ್ ಮ್ಯಾನೇಜರ್ನ ಒಂಜಿನ ನಂಬರ್ ದರ್ಲೆನ ಪರವಾದ್ಲ. ಬಲ್ಲುದ ಎಲ್ಲರ್ಲೆನ ಫೈನಲ್ the ಕರೆದ ಪರ ಬರಡು ಅಂಜನಿ 30 ನಿಮಿಷದೊಲೈ ಬಲ್ಲುದ ಇಲ್ಲಿಯ ಬಲ್ಲುದ ಮಲ್ಲೆರನ್ನಾಗ್ಲಿ ಮರಸೊಂದು ತಯಾರಾದ ಬರಡು.